ಆಹಾ ಹಾ ಆಹಾ ಆಹಾ ಓಹೋ ಓಹೋ. ಸಂಗೀತವೇ ನೀ ನುಡಿಯುವ ಮಾತೆಲ್ಲ, ಸಲ್ಲಾಪವೇ ನೀ ಎಲ್ಲಿರೆ ಅಲ್ಲೆಲ್ಲ, ಸಂತೋಷವೇ ನೀ ಜೊತೆ ಇರೆ ಬಾಳೆಲ್ಲ, ಸರಸದಲ್ಲಿ ಸಮನಾರಿಲ್ಲ, ಸ್ನೇಹದಲ್ಲಿ ಗೆಲ್ಲುವೆಯಲ್ಲ, ಮೌನದಲ್ಲಿ ಹೇಳಿದೆಯಲ್ಲ, ನೋಟದಲ್ಲಿ ಹಾಡಿದೆಯಲ್ಲ, ಸಂಗೀತವೇ ಆಹಾ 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 ಆಹಾ. ಮನಸ್ಸನ್ನು ಅರಿಯುವ ಚತುರನಾದರೂ ಏತಕ್ಕೆ ನಿಲ್ಲುವೆ ನೀ ದೂರದಿ, ಅರಳಿದ ಒಲವಿನ ಸುಮವು ನಗುತ್ತಿರೆ ನೋಡುತ್ತ ನಿಂತೆನು ಉಲ್ಲಾಸದಿ. ಪ್ರೇಮದಲ್ಲಿ ನಿನ್ನ ಸೇರಲು ಹೃದಯದಲ್ಲಿ ಹರುಷ ತುಂಬಲು ಹಾಯಾಗಿದೆ ಹಾಯಾಗಿದೆ. ಸಂಗೀತವೇ ನೀ ನುಡಿಯುವ ಮಾತೆಲ್ಲ, ಸಲ್ಲಾಪವೇ ನೀ ಎಲ್ಲಿರೆ ಅಲ್ಲೆಲ್ಲ, ಸಂತೋಷವೇ ನೀ ಜೊತೆ ಇರೆ ಬಾಳೆಲ್ಲ, ಸರಸದಲ್ಲಿ ಸಮನಾರಿಲ್ಲ, ಸ್ನೇಹದಲ್ಲಿ ಗೆಲ್ಲುವೆಯಲ್ಲ. ಚಲುವೆಯ ಛಲದಲ್ಲಿ ಪಡೆದ ಒಲವನು ಮೋಹದ ಮೋಡಿಗೆ ನಾ ಸೋತೇನು, ಸೋಲುವ ನೆಪದಲ್ಲಿ ಗೆಲುವೆ ಹೊಂದಿದೆ ನೊಂದೆನು ಸೇರಲು ನಾನಿನ್ನನು. ಮಾತಿನಲ್ಲಿ ಮುದ್ದು ಅರಗಿಣಿ ಹಾ ಅಂದದಲ್ಲಿ ಮುತ್ತಿನ ಮಣಿ, ಬಾಯಲ್ಲಿಗೆ ಹ್ಮ್ ಬಾಯಲ್ಲಿಗೆ. ಸಂಗೀತವೇ ನೀ ನುಡಿಯುವ ಮಾತೆಲ್ಲ, ಸಲ್ಲಾಪವೇ ನೀ ಎಲ್ಲಿರೆ ಅಲ್ಲೆಲ್ಲ, ಸಂತೋಷವೇ ನೀ ಜೊತೆ ಇರೆ ಬಾಳೆಲ್ಲ, ಸರಸದಲ್ಲಿ ಸಮನಾರಿಲ್ಲ, ಸ್ನೇಹದಲ್ಲಿ ಗೆಲ್ಲುವೆಯಲ್ಲ, ಮೌನದಲ್ಲಿ ಹೇಳಿದೆಯಲ್ಲ, ನೋಟದಲ್ಲಿ ಹಾಡಿದೆಯಲ್ಲ, ಸಂಗೀತವೇ ಆಹಾ ಆಹಾ ಓಹೋ ಓಹೋ. ನಮಸ್ಕಾರ ಎಲ್ರಿಗೂ. ಡಾಕ್ಟರ್ ರಾಜ್ಕುಮಾರ್ ಹಾಗೂ ಲಕ್ಷ್ಮಿ ಹಾ ಇರುವಂತಹ ಈ ಒಂದು olavu geluvu ಸಿನಿಮಾ ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಹಾಗೆ ಈ ಹಾಡು ನಿಮಗೆಲ್ಲ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ನನಗೆ ಈ ಹಾಡು ಅಂದ್ರೂ ತುಂಬ ಇಷ್ಟ. ನಾನು ಆವಾಗಲೇ ಹೇಳ್ದಂಗೆ ನನಗೆ ಹಳೆ ಸಿನಿಮಾ ಹಾಡುಗಳಂದರೆ ತುಂಬ ಇಷ್ಟ. ಹಾಗಾಗಿ ನಾನು ನಿಮ್ಮೆದುರಿಗೆ ಹಾಡಿದ್ದೀನಿ. ಹೇಗೆ ಬಂದೈತಿ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಓಕೆ, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.